ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇಂದಿನ ದಿವಸ 12ನೇ ಶತಮಾನದಲ್ಲಿ ಆಗಿ ಹೋದಂತಹ ವೀರ ವಿರಾಗಿ ವೀರಗಂಟಿಯ ಮಡಿವಾಳ ಮಾಚಯ್ಯನವರ ಒಂದು ಜಯಂತಿ. ಇಂತಹ ಒಂದು ಪುಣ್ಯ ಸಂದರ್ಭದಲ್ಲಿ ಆ ಒಬ್ಬ ಮಹಾನ್ ಶರಣನ ಒಂದು ಜೀವನ ಚರಿತ್ರೆಯನ್ನು ನಾವು ನೀವೆಲ್ಲರೂ ಶ್ರವಣ ಮಾಡೋಣ. ಮಡಿವಾಳ ಮಾಚಿದೇವರು ಹುಟ್ಟಿದಂತಹ ಊರು ಹಿಪ್ಪರಗಿ. ತಂದೆ ಪರ್ವತಯ್ಯ ಅಂತಕ್ಕಂಥವರು. ಇವರಿಗೆ ದೀಕ್ಷೆಯನ್ನು ನೀಡಿದಂತಹವರು ಮಲ್ಲಿಕಾರ್ಜುನ ದೇವರು. ಮಾಚಯ್ಯನವರು ಕಲ್ಯಾಣದೊಳಗ ಎಲ್ಲ ಶರಣರ ಬಟ್ಟೆಗಳನ್ನು ಮಡಿ ಮಾಡುವಂತಹ ಒಂದು ಕಾಯಕವನ್ನು ಕೈಗೊಂಡಿದ್ರು. ಹೆಂಗ ಮಡಿ ಮಾಡ್ತಿದ್ರು ಅಂತಂದ್ರೆ, ತ್ರಿಕಾಲವೂ ಸಹಿತ ನಾನು ಮಾಡ್ತಕ್ಕಂಥ ಕೆಲಸ ಆ ಶಿವನ ಕೆಲಸ, ಆ ಪರಮಾತ್ಮನ ಕೆಲಸ ಅಂತಕ್ಕಂಥ, ಪರಮಾತ್ಮನ ಕಾಯಕ ಅಂತಕ್ಕಂಥ ದೃಢವಾದ ನಿಶ್ಚಲವಾದ ಭಕ್ತಿಯಿಂದ ಮಡಿವಾಳ ಮಾಚಯ್ಯನವರು ಆ ಶಿವಶರಣರ ಎಲ್ಲ ಬಟ್ಟೆಗಳನ್ನು ಮಡಿ ಮಾಡ್ತಾ ಇದ್ರು. ಹೀಗೆ ಅಖಂಡವಾಗಿರ್ತಕ್ಕಂಥ ವೈರಾಗ್ಯದ ಮೂರ್ತಿಯಾಗಿರ್ತಕ್ಕಂಥ ಮಡಿವಾಳ ಮಾಚಯ್ಯನವರು ವೀರಗಂಟೆಯನ್ನ ಕೊರಳೊಳಗ ಕಟ್ಟಿಕೊಂಡು ಆ ಒಂದು ಶರಣರ ಎಲ್ಲ ಮಡಿ ಬಟ್ಟೆಗಳನ್ನ ತರುವಂತಹ ಸಂದರ್ಭದೊಳಗ ದಾರಿಯೊಳಗೆ ಯಾರೂ ಸಹಿತ ಅಡ್ಡ ಬರಬಾರದು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಆ ಕೊರಳೊಳಗ ಕಟ್ಟಿದಂಥ ಗಂಟೆಯನ್ನ ಜೋರಾಗಿ ಶಬ್ದವನ್ನ ಮಾಡ್ತಾ ಬಾರಿಸ್ತಾ ಬಾರಿಸ್ತಾ ಬರ್ತಾ ಇದ್ರು. ಅಂದ್ರ ಅದರ ಒಂದು ಮುನ್ಸೂಚನೆ ಏನಪ್ಪಾ ಅಂದ್ರ, ಆ ಶರಣರ ಮಡಿ ಬಟ್ಟೆಗಳು ಈ ಹಾದಿಯೊಳಗೆ ಬರಾಕತ್ಯಾವ, ನಾವ್ಯಾರೂ ಅಡ್ಡ ಹೋಗಬಾರದು ಅಂತಕ್ಕಂಥ ಒಂದು ಆ ಸೂಚನೆಯನ್ನ ಕೊಟ್ಕೊಂತ ಮಡಿವಾಳ ಮಾಚಿದೇವರು ತಮ್ಮ ಒಂದು ಕಾಯಕವನ್ನ ಶ್ರದ್ಧಾನಿಷ್ಠೆಯಿಂದ ಮಾಡ್ತಾ ಇದ್ರು. ಇಂಥ ಸಂದರ್ಭದೊಳಗ ಅಲ್ಲಮ ಪ್ರಭುದೇವರು ಸಹಿತ ಆ ಮಡಿವಾಳ ಮಾಚಯ್ಯನವರ ಒಂದು ಗಟ್ಟಿಯಾದಂತಹ ಅಖಂಡವಾದ ಆ ಮಹಾಜ್ಞಾನಕ್ಕೆ ಬೆರಗಾಗಿ ಆ ಪ್ರಭುದೇವರು ಸಹಿತ ಮಡಿವಾಳ ಮಾಚಯ್ಯನವರನ್ನ ಕೊಂಡಾಡ್ತಾರ. ಅಣ್ಣ ಬಸವಣ್ಣನವರು ಸಹಿತ ಬಹಳಷ್ಟು ವಿಧ ವಿಧವಾಗಿ ಬಣ್ಣಿಸ್ತಾರ. ನನ್ನ ಒಂದು ತನುವನ್ನ, ನನ್ನ ಒಂದು ಮನವನ್ನ, ನನ್ನ ಒಂದು ಅಂತರಂಗವನ್ನ, ನನ್ನ ಒಂದು ಆತ್ಮವನ್ನ, ಅಷ್ಟೇ ಅಲ್ಲ ನಾನು ಧರಿಸ್ತಕ್ಕಂಥ ಬಟ್ಟೆಯನ್ನು ಸಹಿತ ಶುದ್ಧ ಮಾಡಿಕೊಟ್ಟವ ಯಾರು ಅಂತಂದ್ರ ಆ ಮಡಿವಾಳ ಮಾಚಯ್ಯ ಅಂತ ಹೇಳಿ ಅಣ್ಣ ಬಸವಣ್ಣನವರು ಸಹಿತ ಬಹಳಷ್ಟು ರೀತಿಯೊಳಗ ಬಣ್ಣನೆಯನ್ನ ಮಾಡ್ತಾರ. ಇನ್ನ ಅವಿರಳ ಜ್ಞಾನಿಯಾಗಿರ್ತಕ್ಕಂಥ ಚಣ್ಣ ಬಸವಣ್ಣನವರು ಸಹಿತ ಆ ಮಡಿವಾಳ ಮಾಚಯ್ಯ ದೇವರನ್ನ ಪ್ರಶಂಸೆ ಮಾಡ್ತಾರ. ಅವರ ಒಂದು ಅಗಾಧ ಜ್ಞಾನವನ್ನ, ಅವರ ಒಂದು ನಿಷ್ಠೆಯನ್ನ ಎಲ್ಲರೂ ಸಹಿತ ಹೊಗಳ್ತಾರ. ಈ ಎಲ್ಲ ಪ್ರಭುದೇವರು, ಬಸವಣ್ಣ, ಚನ್ನ ಬಸವಣ್ಣ, ಈ ಎಲ್ಲ ಮಹಾನ್ ಶರಣರು ಹೊಗಳಿದರೂ ಸಹಿತ ಆ ಮಡಿವಾಳ ಮಾಚಯ್ಯನವರು ಹೆಂಗೆ ಇದ್ರು ಅಂತಂದ್ರ, ಮಹಾಜ್ಞಾನಕ್ಕೆ ನಿರಹಂಕಾರವೇ ಶೃಂಗಾರ ಅನ್ನುವ ರೀತಿಯದೊಳಗ, ಮಹಾಜ್ಞಾನಕ್ಕೆ ಅಹಂಕಾರ ಏನು ಶೃಂಗಾರ ಅಲ್ಲ, ನಿರಹಂಕಾರವೇ ಶೃಂಗಾರ ಅನ್ನುವ ರೀತಿಯೊಳಗ ಮಡಿವಾಳ ಮಾಚಯ್ಯನವರು ಏನು ಮಾಡ್ತಿದ್ರು ಅಂತಂದ್ರ ಆ ಎಲ್ಲ ನುಡಿಗಳನ್ನ ಕೇಳಿ ಇದು ನನಗೆ ಸಂಬಂಧ ಪಡದೇ ಇರತಕ್ಕಂಥದ್ದು ಅಂತಕ್ಕಂಥ ಒಂದು ನಿರಹಂಕಾರ ಭಾವನೆಯಿಂದ ತಮ್ಮ ಒಂದು ಕಾಯಕದೊಳಗೆ ನಿರತರಾಗ್ತಾ ಇದ್ರು. ಹೀಗಿರುವಂತಹ ಮಡಿವಾಳ ಮಾಚಯ್ಯನವರು ಅನೇಕ ವಚನಗಳನ್ನ ಬರೆದಿದ್ದಾರೆ. ಅದರೊಳಗ ಒಂದು ವಚನವನ್ನ ನಾವು ನೀವೆಲ್ಲರೂ ಈಗ ಶ್ರವಣ ಮಾಡೋಣ. ವಾಯುಗುಣವ ಸರ್ಪ ಬಲ್ಲುದು, ಮಧುರ ಗುಣವ ಇರುವೆ ಬಲ್ಲುದು, ಗೋತ್ರದ ಗುಣವ ಕಾಗೆ ಬಲ್ಲುದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನ ಶಿವಭಕ್ತಿ ಅರಿಯದಿದ್ದಡೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ನೋಡ ಕಲಿದೇವರ ದೇವ ಅಂತಕ್ಕಂಥ ವಚನವನ್ನ ನಮ್ಮ ಎಲ್ಲ ಈ ಸಮಾಜದ ಓರೆ ಕೋರೆಗಳನ್ನು ತಿದ್ದಲಿಕ್ಕೆ ಆ ಮಡಿವಾಳ ಮಾಚಯ್ಯನವರು ಬರೀತಾರೆ. ಏನು ಎಷ್ಟು ಸುಂದರವಾಗಿ ಬರೀತಾರೆ ನೋಡ್ರಿ. ಪ್ರತಿಯೊಂದು ಪ್ರಾಣಿಯು ಸಹಿತ ಪರಮಾತ್ಮ ಒಂದೊಂದು ದಿವ್ಯವಾದ ಶಕ್ತಿಯನ್ನು ಕೊಟ್ಟು ಕಳಿಸ್ಯಾನ ಅನ್ನುವುದನ್ನ ತಮ್ಮ ಒಂದು ವಚನದೊಳಗೆ ಬರೀತಾರೆ. ವಾಯುವಿನ ಗುಣ ಸರ್ಪ, ಹಾವು, ನಾಗರ ಹಾವು ಆ ಒಂದು ವಾಯು ಬೀಸ್ತಕ್ಕಂಥ ಗಾಳಿಯ ಒಂದು ಮುಖಾಂತರನ, ಗಾಳಿಯ ಒಂದು ಸಂಧೆಯ ಮುಖಾಂತರನ ತನಗೆ ಶತ್ರುಗಳು ಬರಾಕತ್ತಾರೋ ಮಿತ್ರರು ಬರಾಕತ್ತಾರೋ ಮುಂದೆ 100 ಕಿಲೋಮೀಟರ್ ದೂರದೊಳಗೆ ಏನು ಆಗಾಕತ್ತೈತೆ ಅಂತಕ್ಕಂಥದ್ದನ್ನ ಕೇವಲ ಬೀಸುವಂಥ ಗಾಳಿಯ ಒಂದು ಸ್ಪರ್ಶದಿಂದ ಆ ಸರ್ಪ ಕಂಡು ಹಿಡಿತೈತಂತ. ಮಧುರ ಗುಣವ ಇರುವೆ ಬಲ್ಲುದು, ಸಕ್ಕರೆಯ ಗುಣವನ್ನ ಸಿಹಿಯ ಗುಣವನ್ನ ಇರುವೆ ಬಲ್ಲದು ಅಂತಕ್ಕಂಥದ್ದು. ಆ ಇರುವೆ ಎಲ್ಲೇ ಇಟ್ಟರೂ ಸಹಿತ ಮಾವಿನ ಮರವನ್ನ ಹತ್ತುವಂತಹ ಸಂದರ್ಭದೊಳಗ ಮನುಷ್ಯರ ಹಂಗ ಎಲ್ಲ ಮಾವಿನ ಮರವನ್ನು ಹತ್ತಿ ಎಲ್ಲಾ ಕಾಯಿಗಳನ್ನ ಹರಿದು ಹಾಳು ಮಾಡೋದಿಲ್ಲ. ಆ ಇರುವೆ ಏನ್ ಮಾಡ್ತತಂದ್ರ ಮಾವಿನ ಹಣ್ಣನ್ನ ತಿನ್ಬೇಕಂತಕ್ಕಂಥ ಸಂದರ್ಭದೊಳಗ ಆ ಬಡ್ಡಿಗೆ ಹೋಗಿ ಆ ಒಂದು ಬಡ್ಡಿಯೊಳಗಿರ್ತಕ್ಕಂಥ ಒಂದು ಆ ಸುಗಂಧವನ್ನ ಆಘ್ರಾಣಿಸಿ ಅಲ್ಲಿಂದ ನೇರವಾಗಿ ಯಾವ ಹರಿಯೊಳಗ ಯಾವ ಟೊಂಗಿಯೊಳಗ ಮಾವಿನ ಹಣ್ಣು ಆಗೈತೆ ಅಂತ ಇಲ್ಲ ಅದ ಟೊಂಗಿಗಿನ ನೇರವಾಗಿ ಹೋಗಿ ಆ ಹಣ್ಣಾದ ಒಂದು ಮಾವಿನ ಹಣ್ಣನ್ನ ಆ ಇರುವೆ ಏನ್ ಮಾಡ್ತದಂದ್ರ ಕಚ್ಚಿ ಆ ಒಂದು ಊಟವನ್ನ ಮಾಡ್ತದೆ. ಅಂದ್ರ ಆ ಸಿಹಿಯ ಗುಣವನ್ನ ಯಾವುದು ಬಲ್ಲಿದ್ದು ಅಂತಂದ್ರ ಆ ಇರುವೆ ಬಲ್ಲದ್ದು. ಗೋತ್ರದ ಗುಣವ ಕಾಗೆ ಬಲ್ಲದು. ನಾವೆಲ್ಲ ಆ ಒಂದು ನಮ್ಮ ಹಿರಿಯರಿಗೆ ಪಿಂಡ ಪ್ರದಾನವನ್ನು ಮಾಡುವಂತಹ ಸಂದರ್ಭದೊಳಗ ನಾವು ಯಾವುದಕ್ಕೆ ಪ್ರಾಧಾನ್ಯತೆಯನ್ನು ಕೊಡ್ತೇವೆ ಅಂತಂದ್ರ ಆ ಕಾಗಿಗೆ ಪ್ರಾಧಾನ್ಯತೆಯನ್ನು ಕೊಡ್ತೇವೆ. ಆ ಕಾಗಿಗೆ ಮಾತ್ರ ಗೊತ್ತು ನಮ್ಮ ಗೋತ್ರ, ನಮ್ಮ ಪೂರ್ವಜರ ಒಂದು ಗುರುತು ಆ ಕಾಗೆ ಮಾತ್ರ ಗೊತ್ತಿರ್ತದೆ ಅಂತಕ್ಕಂಥದ್ದನ್ನು. ಈ ಕಾಗೆ, ಕೋಳಿ, ಈ ಒಂದು ಸರ್ಪ ಇವೆಲ್ಲವೂ ಏನದಾವಲ್ಲ, ಈ ಎಲ್ಲ ಪ್ರಾಣಿಗಳಿಗಿಂತ ಕರಕಷ್ಟ ನೋಡ.
ಏನು ಆಗದೆ ಇದ್ರಂತಂದ್ರ, ಶಿವಭಕ್ತಿ ಶಿವಜ್ಞಾನವನ್ನ ಅರಿಯದೇ ಇದ್ರ ಇವೆಲ್ಲ ಪ್ರಾಣಿಗಳಿಗಿಂತ ಹೀನನಾಗ್ತಾನ ಮಾನವ. ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರ ಶಿವಜ್ಞಾನವನ್ನ ಮಾಡ್ಬೇಕು, ಶಿವಭಕ್ತಿಯನ್ನು ಮಾಡ್ಬೇಕಂತಕ್ಕಂಥ ವಚನವನ್ನ ಖಡಾಖಂಡಿತವಾಗಿ ಮಡಿವಾಳ ಮಾಚಯ್ಯನವರು ತಮ್ಮ ಒಂದು ವಚನದೊಳಗ ಬರಿತಾರ ಅಂತಕ್ಕಂಥ ಒಂದು ದೃಶ್ಯ ಬರ್ತತಿ. ಅವರೆಲ್ಲರೂ ಸಹಿತ ಆ ನಡೆದಾಡುವ ದೇವರಾಗಿ ಮೆರೆದು ಹೋದಂಥ ಆ ಶರಣರ ನುಡಿಗಳನ್ನ ನಾವು ನೀವೆಲ್ಲರೂ ಕೇಳುವುದು ಒಂದು ಪುಣ್ಯ, ಕೇಳುವುದು ಒಂದು ಪಾವನ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.